ಅಥಣಿ ಪಟ್ಟಣದ ಅತ್ಯಂತ ಪುರಾತನ ಚಾಲುಕ್ಯ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟ ಈ ಶಿವ ದೇವಾಲಯ ಅಮೃತಲಿಂಗ ದೇವಸ್ಥಾನದ ಅಭಿವೃದ್ಧಿ ಸೇವಾ ಸಂಘ ಆಯೋಜಿಸಿದ್ದ ದೇವಸ್ಥಾನದ ಜೀರ್ಣೋದ್ಧಾರ, ವಾಸ್ತುಶಾಂತಿ, ನೂತನ ಶಿಖರಗಳ ಕಳಸಾರೋಹಣ ಹಾಗೂ ಪರಿವಾರ ದೇವತೆಗಳ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಧರ್ಮಸಭೆಯ ಅಂಗವಾಗಿ ಸಾವಿರಾರು ಸುಮಂಗಲೆಯರಿಂದ ಪೂರ್ಣಕುಂಭ, ಕರಡಿ ಮಜಲು ಮತ್ತು ವಾದ್ಯಮೇಳಗಳೊಂದಿಗೆ ಜಗದ್ಗುರುಗಳನ್ನು ಮತ್ತು ಹರಗುರು ಚರಮೂರ್ತಿಗಳನ್ನು ಹಾಗೂ ನೂತನ ಕಳಸವನ್ನು ಆನೆಯ ಮೇಲಿಟ್ಟು ಭವ್ಯ ಮೆರವಣಿಗೆ ಮೂಲಕ ಅಮೃತಲಿಂಗ ದೇವಸ್ಥಾನಕ್ಕೆ ಕರೆತರಲಾಯಿತು. ಈ ಮೆರವಣಿಗೆಯು ಪಟ್ಟಣದ ಶ್ರೀ ಶಿವಯೋಗಿ ವೃತ್ತದಿಂದ ಪ್ರಾರಂಭಗೊಂಡು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಮೃತಲಿಂಗ ದೇವಸ್ಥಾನ ಆವರಣದಲ್ಲಿ ಸಮಾವೇಶಗೊಂಡಿತು. ನೂತನ ಕಳಸವನ್ನು ಶೆಟ್ಟರ ಮಠದ ಶ್ರೀ ಮರುಳಸಿದ್ಧ ಸ್ವಾಮೀಜಿ ಆನೆಯ ಮೇಲೆ ಕುಳಿತು ಹಿಡಿದುಕೊಂಡು ಬಂದರು. ಗಚ್ಚಿನ ಮಠದ ಶ್ರೀ ಶಿವಬಸವ ಸ್ವಾಮೀಜಿ, ಶ್ರೀ ಶಿವಬಸವ ಶಿವಾಚಾರ್ಯ ಸ್ವಾಮೀಜಿಗಳನ್ನು ತೆರೆದ ಅಲಂಕೃತ ವಾಹನದಲ್ಲಿ ಕೂಡಿಸಿಕೊಂಡು ಕರೆತರಲಾಯಿತು. ಈ ಸಂದರ್ಭದಲ್ಲಿ ಸೇವಾ ಸಮಿತಿಯ ಶ್ರೀ ಮಲ್ಲಿಕಾರ್ಜುನ್ ಕನ್ಶೆಟ್ಟಿ, ಸುರೇಶ್ ಗೋಟ್ಕಿಂಡಿ, ವಿಶ್ವನಾಥ್ ಕಮತಗಿ, ಗುಂಡೂರಾವ್ ಮಿರಜ್ಕರ್, ಅಮಿತ್ ಮಹಾಜನ್, ಕಾರ್ತಿಕ್ ಮಿರಜ್ಕರ್, ಸುನೀಲ್ ಕಾರ್ವೇಕರ್, ರಾಜು ಬುಲ್ಬುಲೆ, ಸಿದ್ದು ಪಾಟೀಲ್, ವಿಜಯಕುಮಾರ್ ನೇಮಗೌಡ್, ಶಿವಾಜಿ ಕರಾಳೆ, ಮಯೂರೇಶ್ ಮಂಗಸೂಳಿ, ಪುರಸಭಾ ಸದಸ್ಯರಾದ ಮಲ್ಲೇಶ್ ಹುದ್ದಾರ್, ರಾಜಶೇಖರ್ ಗುಡ್ಡೋಡ್ಗಿ ಸೇರಿದಂತೆ ಸಾವಿರಾರು ಜನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ನಾಗರಾಜ್ ಯುವಕ ಮಂಡಳದ ವತಿಯಿಂದ ನೆರೆದ ಜನರಿಗೆಲ್ಲ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು.
ಸುಶೋಭಿತವಾಗಿ ಅಲಂಕೃತಗೊಂಡ ಅಮೃತಲಿಂಗೇಶ್ವರ ದೇವಾಲಯ, ಇದೆಲ್ಲವನ್ನ ನೋಡಿದರೆ ಸ್ವರ್ಗವೇ ಇಂದು ಅಥಣಿಗೆ ಧರೆಗಿಳಿದು ಬಂದಂತಿದೆ. ಇಂದಿನ ಈ ಸುಂದರವಾದ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ನಮ್ಮೆಲ್ಲರ ಆತ್ಮದ ಅಂಧಕಾರವನ್ನ ಕಳೆದು ಅಂತರಾಳದಲ್ಲಿ ಸದಾ ಬೆಳಗುವ ಜೀವಂತ ಜ್ಯೋತಿಗಳನ್ನ ಬೆಳಗಿಸಿದ ಮಹಾಸನ್ನಿಧಿಯವರು. ಈ ಪವಿತ್ರ ದೀಪಗಳನ್ನು ಹೃದಯದ ಸಿಂಹಾಸನದಲ್ಲಿಟ್ಟು ಜಾತಿ ಧರ್ಮಗಳ ಕ್ರೂರ ಭೇದವಿಲ್ಲದೆ
Athani ನಗರದ ಅಮೃತಲಿಂಗೇಶ್ವರ ದೇವಸ್ಥಾನವು ಚಾಲುಕ್ಯ ಸಾಮ್ರಾಟ ಕಾಲದ ರಾಜರ ಸುಮಾರು 1200 ವರ್ಷ ಹಿಂದೆ ಜಕಣಾಚಾರ್ಯ ಕಾಲದ ನುರಿತ ಶಿಲ್ಪಕಾರರಿಂದ ಪುರಾತನ ದೇವಾಲಯವಾಗಿದ್ದು, ಅದೇ ರೀತಿ ಈ ಕುರಿತು ಶಿಲಾಶಾಸನವೂ ಸಹ ಪುರಾತತ್ವ ಇಲಾಖೆ ಧಾರವಾಡ ಕಾರ್ಯಾಲಯ ಲಭ್ಯವಾಗಿದೆ. ಇದು ಒಂದು ಭವ್ಯವಾದ ವಿಸ್ತಾರವಾದ ದೇವಾಲಯವಾಗಿದ್ದು, ಕಾಲಕ್ರಮೇಣ ಶಿಥಿಲವಾಗಿ ಬಂದಿದ್ದು, ಕೆಲವು ಭಾಗಗಳಾಗಿ ಮೂರು ಮಾತ್ರ ಕಟ್ಟಡ ಕಲ್ಲಿನ ಕೆತ್ತಿದ ಸುಂದರವಾದ ಶಿಲ್ಪಕಲೆ ಉಳಿದಿದ್ದು, ಗರ್ಭಗುಡಿಯಲ್ಲಿ ನಾಲ್ಕು ನಂದಿ ಮಂಟಪದಲ್ಲಿ 16 ರಂಗ ಮಂಟಪದಲ್ಲಿ ಹೊರಗಿನ ಪ್ರಾಂಗಣ ದೇವಾಲಯ ಉಳಿದಿದ್ದು, ಅದೇ ಮಂದಿರ ಕೆಲ ಮೂಲ ಸ್ತಂಭಗಳ ಕಲ್ಲಿನ ನಿರ್ಮಾಣವಾಗಿದ್ದು, ಬಾಗಿಲ ದೇವತೆಗಳ ಮೂರ್ತಿಗಳು ದೇವಾಲಯದ ಆವರಣ ಮುಚ್ಚಿ ಹೋಗುತ್ತದೆ. ಇದರಿಂದ ಇದನ್ನು ನೋಡಿಕೊಂಡು ನಮ್ಮ ತದನಂತರ ದೇವಾಲಯದ ಬಹಳ ಕಾಲದ ನಂತರ
ಸುರೇಶ್ ಶಿವಶಂಕರ್ ಗೋಡ್ಕಿಂಡಿ ದಂಪತಿಗಳಿಗೆ ನಾವು ನೀವೆಲ್ಲ ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸೋಣ.
ದ್ವೇಷವಿಲ್ಲದ ಭಕ್ತಿ.
ಸಹನೆಯ ಪ್ರತೀಕ ಎಂದು ಹೇಳುತ್ತಾ, ಈಗ ಮಹಾಸನ್ನಿಧಿಯವರಿಗೆ ಟ್ರಸ್ಟ್ನ ಎಲ್ಲ ಸದಸ್ಯರು ಕೂಡ ತಮ್ಮ ಗೌರವದ ಕಾಣಿಕೆಯನ್ನ ಸಮರ್ಪಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀಶೈಲದ ಮಹಾಸನ್ನಿಧಿಯವರು ಅಮೃತಲಿಂಗೇಶ್ವರ ಈಗ ದೇವಾಲಯದ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಿರುವುದು ಇದು ದ್ವಿತೀಯ ಬಾರಿಗೆ. ಇದು ನಮ್ಮ ನಿಮ್ಮೆಲ್ಲರ ಪುಣ್ಯವೇ ಸರಿ. ಶ್ರೀಶೈಲ ಪೀಠದಿಂದ ಅಥಣಿಯ ಅಮೃತಲಿಂಗ ದೇವಾಲಯದವರೆಗೆ ಆಗಮಿಸಿರ್ತಕ್ಕಂಥ ಮಹಾಸನ್ನಿಧಿಯವರು ನಮಗೆ ಶ್ರೀಶೈಲ ಮಲ್ಲಿಕಾರ್ಜುನನನ್ನೇ ಅಥಣಿಯ
ಸಾವಿರಾರು ಜನ ಮುತ್ತೈದೆಯರ ಕುಂಭ ಉತ್ಸವದೊಂದಿಗೆ ಕಳಸವನ್ನು ಆನೆ ಮೇಲೆ, ಜಗದ್ಗುರುಗಳವರನ್ನು ರಥದ ಮೇಲೆ ಕೂಡಿಸಿ ಭವ್ಯ ದಿವ್ಯವಾಗಿರುವಂತಹ ಉತ್ಸವವನ್ನು ನೀವೆಲ್ಲ ನೆರವೇರಿಸಿದಿರಿ. ನಿಮ್ಮ ಉತ್ಸವವನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ಮಂಗಲ ಆಶೀರ್ವಾದವನ್ನು ಅನುಗ್ರಹಿಸುವವರಾಗ್ತಾ ಇದ್ದಾರೆ. ಬಹುತೇಕ ಉತ್ಸವದಲ್ಲಿ ಜನ ಎಷ್ಟಿದ್ರು ಅಂದ್ರೆ ಪುರುಷರಿಗಿಂತಲೂ ತಾಯಂದಿರ ಸಂಖ್ಯೆನೇ ಜಾಸ್ತಿ ಇತ್ತು. ಯಾಕಂದ್ರೆ ನೀವ 1100 ಕೊಂಬ ಹಿಡ್ಕೊಂಡು ಮುಂದಿದ್ರಿ, ನಾವು ಸಾರೋಟದೊಳಗೆ ಕುತ್ಕೊಂಡು ಕಣ್ಣು ಮ್ಯಾಲೆ ಎತ್ತಿ ನೋಡೇ ನೋಡಿದೀವಿ. ನಮ್ಮ ದೃಷ್ಟಿ ಎಲ್ಲಿ ತನಕ ಹೋಗ್ತಿತ್ತು ಅಲ್ಲಿ ತನಕ ತಾಯಂದಿರ ಕುಂಭ ಕಾಣ್ತಿದ್ವು ಹೊರತು ನಮಗೆ ನೆಲನ ಕಾಣಲಿಲ್ಲ ಕೆಳಗೆ ಇಳಿಯೋ ತನಕ. ಹೀಗೆ ರಾಜ ಮರ್ಯಾದೆಯೊಂದಿಗೆ, ರಾಜ ಗೌರವದೊಂದಿಗೆ ಕಳಸವನ್ನು ಬರಮಾಡಿಕೊಂಡು ಶಿಖರದ ಮೇಲೆ ಕಳಸಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಿರಿ. ದೇವಸ್ಥಾನ ಬಹಳ ಚೆನ್ನಾಗಿ ಆಗ್ಯದ. ಬಹುತೇಕ ಯಾವುದಾದ್ರೂ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವರು ಅಥಣಿಗೆ ಬಂದು ನಿಮ್ಮ ಕಡೆಯಿಂದ ಟ್ರೈನಿಂಗ್ ತಗೊಂಡು ಹೋಗ್ಬೇಕು, ಹಂಗೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿರಿ ನೀವು. ಒಳಗೆ.
ಇರುವಂತ ಲಿಂಗ ಅಂತೂ ಹೆಸರಿಗೆ ತಕ್ಕಂಗೆ ಅಮೃತ ಲಿಂಗನೇ ಅದು. ನೋಡಿದ ಕೂಡಲೇ ಅಮೃತ ಪಾನ ಮಾಡಿದಷ್ಟು ತೃಪ್ತಿ ಆಗುವಂತಹ ದಿವ್ಯ ಭವ್ಯವಾಗಿರುವಂತಹ ಲಿಂಗ ಕಣ್ಣಿಗೆ ಆನಂದವನ್ನ, ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಕೋಟಿ ಕೋಟಿ ರು ಹಣಗಳನ್ನು ಸಂಗ್ರಹಿಸಿ ಅದನ್ನು ಅತ್ಯಂತ ಸದ್ಬಳಕೆ ಮಾಡಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರುವಂತಹ ಜೀರ್ಣೋದ್ಧಾರ ಕಮಿಟಿ ಅವರಿಗೆ ನೀವೆಲ್ಲ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕು. ಅವರಿಗೆ ಹೃತ್ಪೂರ್ವಕವಾಗಿ ಸನ್ಮಂಗಲಗಳನ್ನು ನಾವು ಹಾರೈಸಿ, ಬೆಳಂಕಿಯ ಶ್ರೀಗಳವರು ಹೇಳಿದಂತೆ ಊರಿಗೊಂದು ಶಿವಾಲಯ, ಹಣೆ ಮೇಲೊಂದು ವಿಭೂತಿ, ಇವು ಎರಡೂ ನಮ್ಮ ಗೌರವಕ್ಕ ಕಾರಣ ಆಗ್ತಾವ.